ಹುಟ್ಟಿನಿಂದಲೇ ಏಳು ಆಪರೇಷನ್, ಒಂದು ಕೋಟಿ ಗೆದ್ದ ಕಾಶ್ಮೀರದ ಯುವಕ, ಏಳು ಕೋಟಿ ಪ್ರಶ್ನೆಗೂ ಸರಿಯುತ್ತರ. ಎಲ್ಲರಿಗೂ Toppi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೀವಿ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಕೌನ್ ಬನೇಗಾ ಕರೋಡ್ ಕರೋರ್ಪತಿಯ ಹದಿನಾರನೇ ಸೀಸನ್ ಶುರುವಾಗಿ ಒಂದು ತಿಂಗಳು ಆಗಿದೆ. ಆಗಸ್ಟ್ ಇಪ್ಪತ್ತು ಆಗಸ್ಟ್ ಹನ್ನೆರಡರಂದು ಗ್ರ್ಯಾಂಡ್ ಪ್ರೀಮಿಯಂ ಸಂಚಿಕೆಯೊಂದು ಪ್ರಸಾರವಾಯಿತು. ಈ ಸೀಸನ್ನಲ್ಲಿಯೂ ನಿರೂಪಕರಾಗಿ ಬಿಗ್ ಬಾಸ್ ಅಮಿತ್ ಶಾ ಅಮಿತಾಬ್ ಬಚ್ಚನ್ ಮರಳಿದ್ದಾರೆ. ಕಳೆದ ಎಲ್ಲ ಸಂಚಿಕೆಗಳನ್ನು ನಡೆಸಿಕೊಟ್ಟಿರುವ ಅಮಿತಾಬ್ ಈ ಬಾರಿ ಇರುತ್ತಾರೆಯೋ ಇಲ್ಲವೋ ಎನ್ನುವ ಸಂದೇಶವಿತ್ತು. ಆದರೆ ಮತ್ತೆ ಪುನರಾ ಪುನರಾಗಮನ ಮಾಡುವ ಮೂಲಕ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದ್ದಾರೆ. ಶೋ ಆರಂಭವಾಗಿ ಒಂದು ತಿಂಗಳ ಬಳಿಕ ಇದೀಗ ಈ ಸೀಸನ್ನ ಮೊದಲ ಕೋಟ್ಯಾಧಿಪತಿ ಸಿಕ್ಕಿದ್ದಾರೆ. ಹೌದು, ಜಮ್ಮು ಕಾಶ್ಮೀರ ಜಮ್ಮು ಮತ್ತು ಕಾಶ್ಮೀರದ ಇಪ್ಪತ್ತೆರಡು ವರ್ಷದ ಸ್ಪರ್ಧಿ ಚಂದರ್ ಚಂದರ್ ಪ್ರಕಾಶ್ ಅವರು ಒಂದು ಕೋಟಿ ರೂಪಾಯಿ ಗೆದ್ದಿದ್ದಾರೆ. ಜೊತೆಗೆ ಒಂದು ಐಷಾರಾಮಿ ಕಾರು ಕೂಡ ಗೆದ್ದಿದ್ದಾರೆ. ಆದರೆ ವಿಶೇಷ ಎಂದರೆ ಚಂದರ್ ಪ್ರಕಾಶ್ ಅವರ ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ಏಳು ಕೋಟಿ ರೂಪಾಯಿಗಳದ್ದಾಗಿತ್ತು. ಇದಕ್ಕೆ ಅವರು ಸರಿ ಉತ್ತರ ಕೊಟ್ಟರು ಒಂದು ಕೋಟಿಯನ್ನೇ ಕೊಂಡೊಯ್ಯಲು ಸಾಧ್ಯವಾಯಿತು. ಅಂದಹಾಗೆ ಒಂದು ಕೋಟಿಯ ಪ್ರಶ್ನೆ ಅಮಿತಾಬ್ ಅವರು ಸ್ಪರ್ಧಿಗೆ ಭೌಗೋಳಿಕತೆಯ ಬಗ್ಗೆ ಪ್ರಶ್ನೆ ಕೇಳಿದರು. ರಾಜ ರಾಜಧಾನಿ ಯಾವ ದೇಶದ ಅತಿದೊಡ್ಡ ನಗರಕ್ಕೆ ರಾಜಧಾನಿ ಇಲ್ಲ, ಆದರೆ ಅಲ್ಲಿರುವ ಅಲ್ಲಿರುವ ಬಂದವರಿಗೆ ಅರೇಬಿಕ್ ಹೆಸರು ಇದೆ, ಅನ್ ಅದರ ಅರ್ಥ ಶಾಂತಿಯ ವಾಸಸ್ಥಾನ ಎನ್ನುವುದು. ಹಾಗಿದ್ದರೆ ಆ ದೇಶದ ಯಾವುದು ಎಂದು ಕೇಳಿದ್ದರು. ಇದಕ್ಕೆ ಆಯ್ಕೆಗಳು A Somalia, B Oman, C Tanzania, D Brunei ಎಂದಾಗಿತ್ತು. ಇದಕ್ಕೆ ಚಂದರ್ ಪ್ರಕಾಶ್ ಸರಿಯಾದ ಉತ್ತರ ಕೊಟ್ಟರು. ಡಬಲ್ ಡಿಪ್ ಲೈಫ್ ಲೈನ್ ಬಳಸಿ ತಾಂಜಾನಿಯಾ ಎಂಬ ಸರಿ ಉತ್ತರ ಕೊಟ್ಟರು ಗೈಸ್. ಒಂದು ಕೋಟಿ ಗೆದ್ದಿದ್ದಾರೆ ಗೈಸ್. ಓಕೆ, ಇದು ಇದರ ಖುಷಿಗೋಸ್ಕರ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲವ್ you so much.